4 ತಿಂಗಳ ಗರ್ಭಿಣಿ ಸೊಸೆ ಕತ್ತಿಗೆ ಚಾಕು ಇರಿದು ಭೀಕರ ಹತ್ಯೆ. ಗರ್ಭಿಣಿಯ ಸೊಸೆಯ ಕೊಲೆಗೈದು ಎಸ್ಕೇಪ್ ಆಗಿದ್ದ ಆರೋಪಿ. ಮನೆಯಲ್ಲೇ ರಕ್ತಸಿಕ್ತವಾಗಿ ಬಿದ್ದ 4 ತಿಂಗಳ ಗರ್ಭಿಣಿಯ ದೇಹ. ವಿಷಯ ತಿಳಿದು ಸ್ಥಳಕ್ಕೆ ಧಾವಿಸಿದ ಸಿರವಾರ ಪೊಲೀಸ್ ಇನ್ಸ್ಪೆಕ್ಟರ್. ತನಿಖೆ ಚುರುಕುಗೊಳಿಸಿ ಆರೋಪಿಗಾಗಿ ಬಲೆ ಬೀಸಿದ ಪೊಲೀಸ್ ಸಿಬ್ಬಂದಿ. ಗರ್ಭಿಣಿ ಕೊಲೆಯ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದ್ದಾದ್ರೂ ಹೇಗೆ ಗೊತ್ತಾ? ಪೊಲೀಸರ ವಿಚಾರಣೆ ವೇಳೆ ಬಾಯಿ ಬಿಟ್ಟ ಕೊಲೆ ಆರೋಪಿ. ಕೌಟುಂಬಿಕ ಕಲಹಕ್ಕೆ ಕೊಲೆ ಮಾಡಿದ್ದೇನೆ ಎಂದು ಒಪ್ಪಿಕೊಂಡ ಆರೋಪಿ ಮಾವ. ಗರ್ಭಿಣಿ ಮರ್ಡರ್ ಮಿಸ್ಟ್ರಿ.